H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಮುಸ್ಲಿಂ ಸಮುದಾಯದ ಮಸೀದಿ ಎಂಬ ಸಂಕುಚಿತ ಭಾವನೆಯನ್ನು ಹೋಗಲಾಡಿಸಿ, ಮಸೀದಿ ಎಲ್ಲ ಸಮುದಾಯದ ಆಸ್ತಿ, ಇಲ್ಲಿ ಎಲ್ಲ ಸಮುದಾಯದವರು ಬಂದು ಪ್ರಾರ್ಥನೆ ಸಲ್ಲಿಸಬಹುದು ಎಂಬ ನಿಟ್ಟಿನಲ್ಲಿ ನೋಡ ಬನ್ನಿ ನಮ್ಮೂರ ಮಸೀದಿ ಎಂಬ ಸರ್ವ ಧರ್ಮದವರಿಗಾಗಿ ಈ ಕಾರ್ಯಕ್ರಮ ಮಾಡಲಾಗಿದೆ ಎಂದು ಸಮಾ ಹೆಲ್ತ್ ಕ್ಲಿನಿಕ್ ಸಂಸ್ಥಾಪಕರಾದ ಡಾಕ್ಟರ್ ಸೈಯದ್ ಮುಸಾಮಿಲ್ ತಿಳಿಸಿದ್ದಾರೆ.
ಹೌದು, ಹೊಸಕೋಟೆ ನಗರದ ಕುಂಬಾರಪೇಟೆ ಬೀದಿಯಲ್ಲಿ ಇರುವ ಜುಮ್ಮಾ ಮಸೀದಿಯಲ್ಲಿ ಆಯೋಜಿಸಿದ್ದ ನೋಡ ಬನ್ನಿ ನಮ್ಮೂರ ಮಸೀದಿ ಎಂಬ ಕಾರ್ಯಕ್ರಮದಲ್ಲಿ ಎಲ್ಲಾ ಧರ್ಮದ ಮುಖಂಡರಿಂದ ಮಸೀದಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ಡಾಕ್ಟರ್ ಮುಸಾಮಿಲ್ ಅವರು, ಈ ಕಾರ್ಯಕ್ರಮದ ಉದ್ದೇಶ ಒಂದೇ, ಎಲ್ಲಾ ಸಮುದಾಯದವರು ಬಂದು ಪ್ರಾರ್ಥನೆ ಸಲ್ಲಿಸಬಹುದು, ಎಲ್ಲರೂ ಅಣ್ಣ ತಮ್ಮಂದಿರಂತೆ ಇರಬಹುದು. ಆ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿ ಇಲ್ಲಿ ಏನೇನು ನಡೆಯುತ್ತದೆ, ನಮಾಜ್ ಹೇಗೆ ಮಾಡುತ್ತಾರೆ, ಇದರ ಉದ್ದೇಶ ಏನು ಎಂಬುದನ್ನು ಎಲ್ಲಾ ಸಮುದಾಯದವರಿಗೆ ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ಹೇಳಿರಿ, ಅವನು ಅಲ್ಲಾಹನು, ಏಕೈಕನು. ಅಲ್ಲಾಹನು.
Good evening. ಈ ದಿನ ನಮ್ಮ ಹೊಸಕೋಟೆ ಟೌನ್ನಲ್ಲಿ ಬಹಳ ಆ, ಇತಿಹಾಸದ ದಿನ ಇವತ್ತು. ಯಾಕಂದರೆ ಮೊದಲ ಬಾರಿ ನಮ್ಮ ಹೊಸಕೋಟೆ ಜುಮ್ಮಾ ಮಸ್ಜಿದ್, ಚಾರ್ಮಿನಾರ್ ಮಸ್ಜಿದ್ ಏನಿದೆ, ಇಲ್ಲಿ ನಮ್ಮ ಚಾರ್ಮಿನಾರ್ ಮಸ್ಜಿದ್ ಕಮಿಟಿ ಅವರು ಒಂದು ಆ, ಮಸ್ಜಿದ್ ದರ್ಶನ್ ಅಂದ್ಬಿಟ್ಟು, ಅಂದರೆ ಇದು ಫಸ್ಟ್ ನಾವು ಒಂದು ಐದು ಆರು ವರ್ಷ ಹಿಂದೆ ಸ್ಟಾರ್ಟ್ ಮಾಡಿದ್ವಿ ಆ, ಮಸ್ಜಿದ್ ಮೂಮೆಂಟ್ ಅಂದ್ಬಿಟ್ಟು. ನಾವು ಐದಾರು ವರ್ಷ ಹಿಂದೆ ವೈಟ್ ಫೀಲ್ಡಲ್ಲಿ ಈ ಥರ ಒಂದು ಪ್ರೋಗ್ರಾಮ್ನ ಏರ್ಪಾಡು ಮಾಡಿದ್ವಿ. ಬಟ್ ನಾವು ಸಣ್ಣ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡಿದ್ವಿ. ಇವತ್ತು ಒಂದು ಭರ್ಜರಿ ಭಾಳ ದೊಡ್ಡ ಸ್ಕೇಲ್ದಲ್ಲಿ, ಲಾರ್ಜ್ ಸ್ಕೇಲ್ದಲ್ಲಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನಮ್ಮ ಸ್ನೇಹಿತರು ಹಾಗೂ ಸುಮಾರು ಐನೂರು ಆರುನೂರು ನಮ್ಮ ಸಿಸ್ಟರ್ಸು, ತಾಯಂದರು ಬಂದು ಹೋಗಿದ್ದಾರೆ. ಇದು ಏನಂದರೆ ಭಾಳ ಜನಕ್ಕೆ ಒಂದು ಕ್ವಶನ್ ಮಾರ್ಕ್ ಇತ್ತು, ಮಸ್ಜಿದ್ ಒಳಗಡೆ ಏನಿರ್ತದೋ, ಯಾರನ್ನ ಪೂಜಿಸ್ತಾರೋ ಅಂದ್ಬಿಟ್ಟು. ಅದಕ್ಕೆ ಆ್ಯಕ್ಚುಲಿ ನಮ್ಮ ಎಲ್ಲ ಧರ್ಮಗಳು ಹೇಳೋದೇನೆಂದರೆ ಇಡೀ ಪ್ರಪಂಚಕ್ಕೆ ನಡೆಸೋರು ಒಬ್ಬನೇ ದೇವರು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಅಲ್ಲ ಅಂತೀವಿ, ಪರಮೇಶ್ವರ ಅಂತೀವಿ, ಭಗವಂತ ಅಂತೀವಿ, ಗಾಡ್ ಅಂತೀವಿ. ಅಂದರೆ ಅನೇಕ ಹೆಸರುಗಳಲ್ಲಿ ಕರಿತೀವಿ. ಇವತ್ತು ಭಗವಂತ ಒಬ್ಬನೇ ಇರೋದು, ಪರಮಾತ್ಮ ಒಬ್ಬನೇ ಇರೋದು, ಅಲ್ಲ ಒಬ್ಬನೇ ಇರೋದು. ಇಲ್ಲಿ ನಮ್ಮದಲ್ಲಿ ಏನಂದರೆ ನಾವು ಇಬ್ರಾಹಿಂ ಅಲೈಹಿಸ್ಸಲಾಮ್ದು ಏನೋ ಒಂದು ಫಾಲೋ ಮಾಡ್ತೀವಿ. ನಮ್ಮದಲ್ಲಿ ವಿಗ್ರಹ ಪೂಜೆ ಇರೋದಿಲ್ಲ. ಯಾಕಂದರೆ ಪರಮಾತ್ಮನಿಗೆ, ಭಗವಂತಕ್ಕೆ ಯಾವುದೇ ರೂಪ ಇಲ್ಲ, ಪರಮಾತ್ಮನಿಗೆ ಯಾವುದೇ ರೂಪ ಇಲ್ಲ. ಅದಕ್ಕೆ ಇದು ನಾವು ಇಲ್ಲಿ ಕುತ್ಕೊಂಡು ಇಲ್ಲಿ ನಾವು ನಮಾಜ್ ಮಾಡಿ ಆ ಭಗವಂತನ ನಾವು ಆ, ಆ ಪ್ರೇಯರ್ ಮುಖಾಂತರ ಒಪ್ಸಕ್ಕೆ, ಭಗವಂತ ಗೊತ್ತು ಗೊತ್ತಿಲ್ದಿರ ನಮ್ಮ ಕಡೆ ತಪ್ಪಾಗ್ಬಿಟ್ಟಿದೆ ಕ್ಷಮಿಸ್ಬಿಡಪ್ಪ ಅಂದ್ಬಿಟ್ಟು ಕ್ಷಮೆ ಕೇಳ್ಕೊಂಡು ನಾವು ಜೀವನ ಮಾಡೋಕ್ಕೋಸ್ಕರ ಇದು ಒಂದು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಈ ದಿನ ನಮ್ಮ ಈ ಚಾರ್ಮಿನಾರ್ ಮಸ್ಜಿದ್ ಕಡೆಯಿಂದ ಏನು ಈ ಒಂದು ಮಸ್ಜಿದ್ ದರ್ಶನ್ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ. ಅದು ನಿಜವಾಗ್ಲೂ ಈ ಥರ ಪ್ರತಿಯೊಂದು ಮೂರ್ನಾಲ್ಕು ತಿಂಗಳಿಗೆ ಒಂದೊಂದು ಮಸ್ಜಿದಲ್ಲಿ ಮಾಡಿದ್ರೆ, ಯಾಕಂದರೆ ನಾನು ಸುಮಾರು ದೇವಸ್ಥಾನಗಳಿಗೆ ಹೋಗಿದ್ದೀನಿ, ನಾನು ಯುರೋಪ್ಗೆ ಹೋಗುವಾಗ ಸುಮಾರು ಚರ್ಚ್ಗಳಿಗೆ ಹೋಗಿದ್ದೀನಿ, ಚರ್ಚಸ್ ಹೋಗಿದ್ದೀವಿ, ದೇವಸ್ಥಾನಗಳು ಸುಮಾರು ದೇವಸ್ಥಾನಗಳು ಹೋಗಿದ್ವಿ. ಇಲ್ಲಿರೋ ನಾವು ಒಂದು ಇಪ್ಪತ್ತು ಸಲ ಧರ್ಮಸ್ಥಳಕ್ಕೆ, ತಿರುಪತಿಗೆ ಹೋಗಿರ್ಬೋದು. ಅಂದರೆ ಸಾಕಷ್ಟು ಜನ ನಮ್ಮ ಹಿಂದೂ ಬ್ರದರ್ಸು ಯಾವತ್ತು ನಾವು ಅವ್ರನ್ನ ಕರೆದಿಲ್ಲ ಬನ್ನಿ ಮಸ್ಜಿದಿಗೆ ಅಂದ್ಬಿಟ್ಟು. ನಾನು ಲಾಸ್ಟ್ ಟೈಮ್ ಹೊಸಕೋಟೆಯಲ್ಲಿ ನಮ್ಮ ಇಮ್ತಿಯಾಜ್ ಭೈ, ಇಮ್ತಿಯಾಜ್ ಅಣ್ಣ ಅವ್ರ ತಾಯಿ ತಿರೋಗ್ಬಿಟ್ಟಿದ್ರು. ನನ್ನ ಸಾಕಷ್ಟು ಹಿಂದೂ ಬ್ರದರ್ಸ್ ಇದ್ರು ಮಶಾಣದಲ್ಲಿ. ಸರ್ ನಾವು ಮಸ್ಜಿದಿಗೆ ಬರ್ಬೇಕಾದ್ರೆ ಏನು ಮಾಡೋದು? ಏನಿಲ್ಲ ರೀ, ನಾನು ಕೈ ಕಾಲು ತೊಳ್ಕೊಂಡು ಹೋಗ್ತೀನಿ, ನೀವು ಬನ್ರಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ ಮಸ್ಜಿದ್ ಒಳಗಡೆ, ಇದೇ ಜಹೀರಿಯಾ ಮಸ್ಜಿದ್ ಒಳಗಡೆ. ಅದಕ್ಕೆ ಇದೆಲ್ಲ ನೀವು ನೋಡಿದ್ರೆ ಸುಮಾರು ಬೆಳಗ್ಗೆಯಿಂದ ಸಾವಿರ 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 ಐನೂರು ಜನ ನೋಡಿದ್ದಾರೆ. ಏನಂದರೆ ನಾವು ಎಲ್ಲ ಭಾರತೀಯರು, ಭಗವಂತ ಒಬ್ಬನೇ ಇರೋದು, ನಾವು ಎಲ್ಲ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದ ಜೀವನ ಮಾಡಬೇಕು. ನಾನು ಸತ್ರ ನೀವು ಬರಬೇಕು, ನೀವು ಸತ್ರ ನಾನು ಬರಬೇಕು, ನಾವು ಎಲ್ಲ ಒಂದಿನ, ಯಾಕಂದರೆ ನಾವು ಏನು ಅಂದರೆ here and here after, ನಾವು ಜೀವನ ಮಾಡುವಾಗ ಪ್ರಪಂಚದಲ್ಲಿ ಪ್ರಪಂಚ ಬಿಟ್ಟು ಹೋದ್ಮೇಲೆ ಅಲ್ಲೂ ನಮ್ಮ ಲೆಕ್ಕಾಚಾರ ಇರ್ತದೆ. ಅದಕ್ಕೆ ನೀನು ಎಷ್ಟು ದಿನ ಬದುಕಿರ್ತೀಯ, ಬೇರೆಯವ್ರನ್ನ ನೋಯಿಸ್ಬೇಡ, ಬೇರೆಯವ್ರನ್ನ ತೊಂದರೆ ಕೊಡಬೇಡ, ಬೇರೆಯವ್ರ ಜೀವನ ಹಾಳು ಮಾಡಬೇಡ. ಯಾವುದೇ ಧರ್ಮ ಬೇರೆಯವ್ರನ್ನ ತೊಂದರೆ ಕೊಡೋಕೆ ಯಾವ ಧರ್ಮನ ಹೇಳದ್ಲ, ಹೇಳ್ತದೆ ಅಂದರೆ ಅದು ಧರ್ಮನೇ ಇಲ್ಲ. ಅದಕ್ಕೆ ಅದು ಹಿಂದೂ ಧರ್ಮ ಆಗಿರ್ಬೋದು, ಇಸ್ಲಾಂ ಧರ್ಮ ಆಗಿರ್ಬೋದು, ಕ್ರಿಶ್ಚಿಯನ್ ಧರ್ಮ ಆಗಿರ್ಬೋದು, ಎಲ್ಲ ಧರ್ಮ ಏನಂದ್ರೆ ಇನ್ನೊಬ್ಬರ ಮನಸ್ಸನ್ನ ಗೆಲ್ಲು, ಇನ್ನೊಬ್ಬನು ಸಹಾಯ ಮಾಡು, ಇನ್ನೊಬ್ಬನು ಒಳ್ಳೇದು ಬಯಸು. ಈ ಕುರಾನ್ ಬರೀ ಸಾಬ್ರಿಗೆಲ್ಲ, ಅದು ಮುಸ್ಲಿಮ್ಸ್ಗೆಲ್ಲ, ಕುರಾನ್ ಬರ್ ಆಲ್. ನಮ್ಮ ಪೈಗಂಬರ್ ಇದ್ದಾರೆ, ಪ್ರವಾದಿ ಇದ್ದಾರಲ್ಲ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅವ್ರು ಬರೀ ಸಾಬ್ರಿಗೆಲ್ಲ, ಅವರು ಅವ್ರು ಬರೀ ಮುಸ್ಲಿಮ್ಸ್ಗೆಲ್ಲ, ಅವರು ಹೀಸ್ ಫಾರ್ ಎವ್ರಿ ಒನ್. ಅಂದ್ರೆ ಈ ಮಸೀದಿ ಆಗಲಿ, ಕುರಾನ್ ಆಗಲಿ, ನಮ್ಮ ಪೈಗಂಬರ್ ಆಗಲಿ, ಅಲ್ಲ ಆಗಲಿ, ಅಲ್ಲ ನಮ್ಮ ಪ್ರಾಪರ್ಟಿನ ನಮ್ಮವರ ಇಲ್ಲ, ಅಲ್ಲ ಇಡೀ ಪ್ರಪಂಚದ ಭಗವಂತ ಆ ಪರಮಾತ್ಮ ಬರೀ ನಿಮ್ಮವರನ ಇಲ್ಲ, ಅದು ಜೀಸಸ್ ಕ್ರೈಸ್ಟು ನಮ್ಮ ಮೆಸೆಂಜರ್ ಅವರು, ಆಯ್ತಾ? ಅದಕ್ಕೆ ಇದು ಎಲ್ಲರೂ ನಾವು ಅರ್ಥ ಮಾಡಿಕೊಂಡು ಎಲ್ಲ ಧರ್ಮಗಳು ಹೇಳಿದ್ರೆ ಅಂದ್ರೆ ಇನ್ನೊಬ್ಬರನ್ನ ನೋಯಿಸ್ಬೇಡ, ಇನ್ನೊಬ್ಬರನ್ನ ಮೋಸ ಮಾಡಬೇಡ, ಇದೇ ಅರ್ಥ ಮಾಡಿಕೊಂಡು ಇವತ್ತು ಕನ್ನಡದಲ್ಲಿ ಕುರಾನ್ ಇದೆ, ಕನ್ನಡದಲ್ಲಿ ಸು ಸಾಕಷ್ಟು ಲಿಟ್ರೇಚರ್ ಇದೆ, ತಗೊಂಡು ಓದಿ ಅರ್ಥ ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಇರೋಣ, ಒಂದು ತಾಯಿ ಮಕ್ಕಳ ಥರ ಇರೋಣ, ನಾವೆಲ್ಲ ಭಾರತೀಯರು ಒಗ್ಗಟ್ಟಾಗಿರೋಣ, ನಮ್ಮ ದೇಶನ ನಾವು ಕಟ್ಟೋಣ. ನಮ್ಮ ದೇಶ ಸೂಪರ್ ಕಂಟ್ರಿ ಮಾಡ್ಬೇಕಂದ್ರೆ ನಮ್ಮದಲ್ಲಿ ಒಗ್ಗಟ್ಟು ಬರಬೇಕು. ಭಾರತ ದೇಶ ಸೂಪರ್ ಪವರ್ ಕಂಟ್ರಿ ಆಗ್ಬೇಕಂದ್ರೆ ಎಲ್ಲ ಜಾತಿಯರು ಒಗ್ಗಟ್ಟಾಗಿದ್ರೆ ಖಂಡಿತ ನಮ್ಮ ದೇಶ ಅಮೆರಿಕಾನ ಹಿಂದೆ ಆಗ್ಬೋದು. ಅಷ್ಟು ಶಕ್ತಿ ನಮ್ಮ ದೇಶದಲ್ಲಿ ಇದೆ, ಅಷ್ಟು ರೆವಿನ್ಯೂ ಇದೆ, ಅಷ್ಟು ಸೋರ್ಸಸ್ ಇದೆ. ನಾನು ಪೂರ್ತಿ ನಂಬ್ತೀನಿ, ನಾವು ಎಲ್ಲ ಸೇರಿದ್ರೆ ಖಂಡಿತ ಹನಿ ಹನಿ ಸೇರಿದ್ರೆ ಏನು ನಾವು ಹೇಳ್ತೀವಿ, ಎಲ್ಲ ಅಂತೀವಿ, ಆ ಥರ ನಾವು ಎಲ್ಲ ಸೇರಿದ್ರೆ ಏನು ಬೇಕಾದ್ರೆ ಸಾಧನೆ ಮಾಡ್ಬೋದು. ಅದಕ್ಕೆ ನಮ್ಮ ದೇಶ ಕಟ್ಟೋ ಕೆಲಸ ಇದು. ಈ ಕೆಲಸಕ್ಕೆ ಇವತ್ತು ನಮ್ಮ ಯಾರು ಖದೀರ್ ಭಾಯ್ ಆ್ಯಂಡ್ ಅವ್ರ ತಂಡದವರು ಏನು ಎಫರ್ಟ್ಸ್ ಹಾಕಿದ್ದಾರೆ, ಅದಕ್ಕೆ ಅವ್ರನ್ನ thanks ಹೇಳ್ತಾ ನಾನು ಮಾತು ಬರ್ತೀನಿ. Thank you, ನಮಸ್ಕಾರ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಾದ ಕದೀರ್ ಅಹ್ಮದ್, ಅಮ್ಜದ್ ಪಾಷಾ, ಶೌರಾತ್ಮ ಇಂತಿಯಾಜ್ ಪಾಷಾ, ಚಾಂದ್ ಪಾಷಾ, ಅಲ್ವರ್ ಪಾಷಾ, ವಿಜಯ್ ಕುಮಾರ್ ಸೇರಿದಂತೆ ಇತರೆ ಮುಖಂಡರು ಹಾಜರಿದ್ದರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.